ಅಳದಂಗಡಿ ಶ್ರೀ ಸತ್ಯದೇವತಾ ಕಲ್ಲುರ್ಟಿ ದೈವಸ್ಥಾನ 20ನೇ ವರ್ಷದ ಉಚಿತ ಪುಸ್ತಕ ವಿತರಣೆ, ಆರೋಗ್ಯ ಶಿಬಿರ ಸಂಪನ್ನ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕು ಅಳದಂಗಡಿ ಶ್ರೀ ಸತ್ಯದೇವತಾ ದೇವಸ್ಥಾನದಲ್ಲಿ ಶ್ರೀ ಸತ್ಯದೇವತಾ ವತಿಯಿಂದ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಸಹಯೋಗದೊಂದಿಗೆ ಜೂನ್ 9ರಂದು ಶ್ರೀ ಸೋಮನಾಥೇಶ್ವರಿ ದೇವಸ್ಥಾನದ ವಠಾರದಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ 20ನೇ ವರ್ಷದ ಉಚಿತ ಪುಸ್ತಕ ವಿತರಣೆ, ಪ್ರತಿಭಾ ಪುರಸ್ಕಾರ, ಸನ್ಮಾನ ಮತ್ತು ಆರೋಗ್ಯ ಶಿಬಿರವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದ ಖ್ಯಾತ ಚಲನಚಿತ್ರ ನಟ ಹಾಗೂ ಸಿರಿ ಬ್ರ್ಯಾಂಡ್ ರಾಯಭಾರಿ ರಮೇಶ್ ಅರವಿಂದ್ ಮಾತನಾಡುತ್ತಾ, ಧರ್ಮಕ್ಷೇತ್ರವೊಂದು 63,000 ವಿದ್ಯಾರ್ಥಿಗಳಿಗೆ ನೆರವಾಗಿರುವುದು ಮಾದರಿ. ನಮ್ಮೊಳಗಿನ ಸಾಧಕರ ಸಾಧನೆಯನ್ನು ನಾವು ಗೌರವಿಸಬೇಕು. ಹಾಗಾದಾಗ ಮತ್ತಷ್ಟು ಸಾಧಕರು ಹೊರಹೊಮ್ಮಲು ಸಾಧ್ಯ. ಅರ್ಥಪೂರ್ಣವಾದ ಕೆಲಸ, ಉತ್ತಮ ನಿದ್ದೆ, ವ್ಯಾಯಾಮ, ನಮ್ಮ ಮನೆ, ಕೆಲಸ, ಕುಟುಂಬದೊಳಗಿನ ಸಂಬಂಧಗಳು ಸರಿಯಿದ್ದರೆ ಬದುಕು ಸಂತಸದಿಂದ ಕೂಡಿರುತ್ತದೆ. ಇದರೊಂದಿಗೆ ಸಾಮಾಜಿಕ ಸೇವೆ ನಮ್ಮ ಜೀವನದ ಅರ್ಥವನ್ನು ಪರಿಪೂರ್ಣಗೊಳಿಸುವುದು. ಉಚಿತ ಪುಸ್ತಕ ವಿತರಣೆ, ಆರೋಗ್ಯ ಶಿಬಿರ ಉದ್ಘಾಟನಾ ಸಮಾರಂಭದಲ್ಲಿ ಡಾಕ್ಟರ್ ಡಿ. ವೀರೇಂದ್ರ ಹೆಗ್ಗಡೆಯವರು ಭಾಗವಹಿಸಿದ್ದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ. ವೀರೇಂದ್ರ ಹೆಗ್ಗಡೆ ಮಕ್ಕಳಿಗೆ ಉಚಿತ ಪುಸ್ತಕ ವಿತರಿಸಿ ಮಾತನಾಡಿ, ಅರಸರು ಮತ್ತು ಅಜಿಲರು ಗ್ರಾಮೀಣವಾಗಿ 20 ವರ್ಷದಿಂದ ನೀಡುತ್ತಿರುವ ಪುಸ್ತಕ ವಿತರಣೆ ಮಾದರಿ ಎಂದರು. ಅಳದಂಗಡಿ ಅರಮನೆಯ ತಿಮ್ಮಣ್ಣರಸರಾದ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲರು ಅಧ್ಯಕ್ಷತೆ ವಹಿಸಿದ್ದರು. ವಿಧಾನ ಪರಿಷತ್ ಸದಸ್ಯ ಕೆ. ಪ್ರತಾಪ್ ಸಿಂಹ ನಾಯಕ್, ಧಾರ್ಮಿಕ ಪರಿಷತ್ ಸದಸ್ಯ ಯೋಗೇಶ್ ಕುಮಾರ್ ನಡಕ್ಕರ, ಮರೋಡಿ ಶ್ರೀ ಉಮಾಮಹೇಶ್ವರ ದೇವಸ್ಥಾನ ಆಡಳಿತ ಮೊಕ್ತೇಸರ ದೇವೇಂದ್ರ ಹೆಗ್ಡೆ ಕುಕ್ರಾಡಿ, ಅಳದಂಗಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸರಸ್ವತಿ ಉಪಸ್ಥಿತರಿದ್ದರು. ನಟ ರಮೇಶ್ ಅರವಿಂದ್ ಅವರನ್ನು ಕ್ಷೇತ್ರದ ವತಿಯಿಂದ ಶಾಲು, ಹಾರ, ಸ್ಮರಣಿಕೆ, ಹಣ್ಣು ಹಂಪಲು, ಫಲಕ, ಬೆಳ್ಳಿಯ ಕಲಶ ನೀಡಿ ಸನ್ಮಾನಿಸಲಾಯಿತು. ನಿವೃತ್ತ ಯೋಧರಾದ ಗಣೇಶ್ ಲಾಯ್ಲ, ಸಂಜೀವ ಕುಲಾಲ್, ಯೋಧ ಸೂರಜ್, ಸಾಧಕಿ ಸಬಿತಾ ಮೋನಿಸ್ ಅವರನ್ನು ನಟ ರಮೇಶ್ ಅರವಿಂದ್ ಸನ್ಮಾನಿಸಿದರು.
ಎಸ್ಎಸ್ಎಲ್ಸಿ ಸಾಧಕ ಚಿನ್ಮಯ್, ಪಿಯುಸಿ ಸಾಧಕರಾದ ಧ್ವನಿ ಭಟ್, ಅನುಪ್ರಿಯಾ ಅವರನ್ನು ಗೌರವಿಸಲಾಯಿತು. ಸಿರಿ ವ್ಯವಸ್ಥಾಪಕ ನಿರ್ದೇಶಕ ಕೆಎನ್ ಜನಾರ್ದನ ಪ್ರಸ್ತಾವನೆಗೈದರು. ಅಳದಂಗಡಿ ಅರಮನೆ ಶಿವಪ್ರಸಾದ್ ಅಜಿಲ ಸ್ವಾಗತಿಸಿದರು. ಅಜಿತ್ ಕುಮಾರ್ ಕೊಕ್ರಾಡಿ, ಪ್ರಜ್ಞಾ ಕುಲಾಲ್, ವಿಜಯ್ ಕುಮಾರ್ ಕಾರ್ಯಕ್ರಮ ನಿರೂಪಿಸಿದರು. ಆರೋಗ್ಯ ಶಿಬಿರ ಅಳದಂಗಡಿ ಶ್ರೀ ಸತ್ಯದೇವತೆ ಕಲ್ಲುರ್ಟಿ ದೈವಸ್ಥಾನ, ಹಿಂದೂ ಯುವಶಕ್ತಿ ಆಲಡ್ಕ ಕ್ಷೇತ್ರ, ಕಸ್ತೂರ್ಬಾ ಮೆಡಿಕಲ್ ಕಾಲೇಜು ಮತ್ತು ಭಾರತೀಯ ರೆಡ್ ಕ್ರಾಸ್ ಸಹಯೋಗದಲ್ಲಿ ಅಂಗಾಂಗ ದಾನ ನೋಂದಣಿ, ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಾವೂರು ಡಾಕ್ಟರ್ ಪ್ರದೀಪ್ ಉದ್ಘಾಟಿಸಿದರು. ಬೆಸ್ಟ್ ಫೌಂಡೇಶನ್ ಅಧ್ಯಕ್ಷ ರಕ್ಷಿತ್ ಶಿವರಾಮ್ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ Doctor NM Tulupule, Doctor Shashidhara Dongre, Doctor Sushma Dongre, Souparnika, ಉದ್ಯಮಿ Rakesh Hegde, Herbert Math Pereira, Red Cross ಸಂಸ್ಥೆಯ ಪ್ರವೀಣ್ ಉಪಸ್ಥಿತರಿದ್ದರು.
ಸಮಗ್ರ ಚಲನಚಿತ್ರ ವರದಿ Mangalore Samachar.
ವೆಂಕಟೇಶ್ ಬೆಂಡೆ. ವಿಸ್ತೃತ ವರದಿಗಾಗಿ ಮುಂದೆ ವೀಕ್ಷಿಸಿ.
ಹಾಗೆ ಈ ದಿನ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕಣ್ಣಿನ ಪರೀಕ್ಷೆ ಹಾಗೂ ಸಾಮಾನ್ಯ ತಪಾಸಣೆ, ದಂತ ವೈದ್ಯಕೀಯ ಸೇವೆಗಳು ಸಹ ಲಭ್ಯ ಇದೆ. ಆಗಮಿಸಿರುವಂತಹ ಎಲ್ಲರೂ ಸಹ ಇದೆಲ್ಲದರ ಸದುಪಯೋಗಗಳನ್ನ ಪಡ್ಕೊಳ್ತಾ ರಕ್ತದಾನ ಶಿಬಿರದಲ್ಲೂ ಪಾಲ್ಗೊಳ್ಳಬೇಕಾಗಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೋರ್ತಾ ಗೌರವ ಸ್ಮರಣಿಕೆಯನ್ನ ಈ ಎಲ್ಲ ಕಾರ್ಯಕ್ರಮಗಳ ರೂವಾರಿಗಳು ಅಳದಂಗಡಿ ಶ್ರೀ ಸತ್ಯದೇವತಾ ದೇವಸ್ಥಾನದ ಆಡಳಿತರಾಗಿರುವಂತಹ ಗಣ್ಯರು, ವೈದ್ಯಕೀಯ ಸೇವೆಗಳನ್ನು ನಿರಂತರವಾಗಿ ಸಲ್ಲಿಸಿರುವಂತಹ ವೈದ್ಯರುಗಳಿಗೆ ಅಳದಂಗಡಿ ಸತ್ಯದೇವತಾ ದೇವಸ್ಥಾನದ ಆಡಳಿತ ಮೊಕ್ತೇಸರರಿಂದ ಕಾರ್ಯಕ್ರಮದ ಸ್ಮರಣೀಯ ಗೌರವ ಸ್ಮರಣಿಕೆ ಆ ಮೂಲಕ ಗೌರವವನ್ನು ಅರ್ಪಿಸ್ತಾ ಇದ್ದಾರೆ. ಗೌರವವನ್ನು ಸ್ವೀಕರಿಸಿದ ವೇದಿಕೆಯಲ್ಲಿ ಅಭ್ಯಾಗತರಾಗಿರುವಂತಹ ಗಣ್ಯರಿಗೆ ಹಾಗೂ.
ಈ ಕಾರ್ಯಕ್ರಮಕ್ಕೆ ಸುಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಅವರ ಅತ್ಯಂತ ಭಕ್ತಿಪೂರ್ವಕವಾಗಿ ಬರಮಾಡಿಕೊಳ್ತಾ.
ಪಾಶಾಂಕುಶಧರ ಮೂಷಿಕ.
ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಅನೇಕ ಕೃಷಿ ಕುಟುಂಬಗಳು ತಮ್ಮ ಸ್ವಾವಲಂಬಿಗಳಾಗಿ ಹಾಗೂ ಬೆಂಗಳೂರಿನಲ್ಲಿ ಉತ್ತಮ ಒಂದು ಉದ್ದಿಮೆಯನ್ನು ಆರಂಭಿಸಿ ಉತ್ತಮವಾದಂಥ ಸ್ಥಾನಮಾನಗಳನ್ನು ಅಲಂಕರಿಸಿ ಎಲ್ಲ ಸಂಸಾರಗಳು ಸ್ವತಂತ್ರವಾಗಿರುವ ಈ ಸಂದರ್ಭದಲ್ಲಿ ಸುಮಾರು 200 ವಿದ್ಯಾರ್ಥಿಗಳಿಗೆ ಅಂದು ಆರಂಭವಾದ ಈ ಯೋಜನೆ ಇವತ್ತು 6,000 ವಿದ್ಯಾರ್ಥಿಗಳಿಗೆ ಮುಟ್ಟಿರುವುದು ನನಗೆ ಹೆಮ್ಮೆ. ಆದರೂ ಇಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಯಾರು ಇದನ್ನು ಅವರ ಆರ್ಥಿಕ ಶಕ್ತಿ ಇಲ್ಲದೆ ಪೋಷಕರು ಪುಸ್ತಕ ಕೊಡುವಷ್ಟು ಶಕ್ತಿವಂತರಾಗದೆ ತಗೊಂಡು ಹೋಗ್ತಾ ಇಲ್ಲ. ಎಲ್ಲರೂ ಈ ದೇವರದ ಒಂದು ಪ್ರಸಾದ ಅನ್ನುವಂಥ ಒಂದು ಉದ್ದೇಶದಿಂದ ದೇವರ ಭಯವೇ ಜ್ಞಾನದ ಆರಂಭ. ದೇವರ ಒಂದು ಪ್ರಸಾದವನ್ನು ಪಡ್ಕೊಂಡ್ರೆ ನಾವು ಮುಂದಿನ ಜೀವನದಲ್ಲಿ ಮಕ್ಕಳು ಅವರು ಕೂಡ ಒಂದು ವಿದ್ಯಾವಂತರಾಗಿ ಸಜ್ಜನರಾಗಿ ಈ ಸಮಾಜದಲ್ಲಿ ಬಾಳುವಂತಾಗಬೇಕು ಅಂತ ಮಹದ್ ಉದ್ದೇಶ ಇಟ್ಕೊಂಡು ದೇವರದ ಪ್ರಸಾದ ರೂಪವಾಗಿ ಈ ಪುಸ್ತಕವನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ದೇಶ ಕಂಡಂತ ಅನೇಕ ಗಣ್ಯಮಾನ್ಯರನ್ನು ನಾವು ಈ ವೇದಿಕೆಗೆ ಆಹ್ವಾನಿಸಿ ಮಕ್ಕಳಿಗೆ ಪ್ರೇರಣೆ ಆಗಲಿ, ನೀವು ಮುಂದಿನ ಸಜ್ಜನರಾಗಿ ಸಮಾಜದಲ್ಲಿ ಬದುಕುವಾಗ ಅವರು ನಿಮಗೆಲ್ಲರಿಗೂ ದಾರಿದೀಪವಾಗಲಿ ಅಂತ ಉದ್ದೇಶ ಇಟ್ಕೊಂಡು ಆ ಕೆಲಸವನ್ನು ಮಾಡ್ಕೊಂಡು ಮಹದಾಸೆ ನಾವೆಲ್ಲ GTV ಕನ್ನಡದಲ್ಲಿ ನೋಡಿ ಅವರನ್ನು ಮುಕ್ತ ನೋಡಬೇಕು ಅನ್ನೋಂಥ ಮಹದಾಸೆ. ಪ್ರಾಯಶಃ ಇಲ್ಲಿ ಎಲ್ಲ ಹೆಚ್ಚಿನ 50%ಕ್ಕಿಂತ ಜಾಸ್ತಿ ರಮೇಶ್ ಅವರ ಅಭಿಮಾನಿಗಳು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ರಮೇಶ್ ಅರವಿಂದ್ ಅವರು ನಾವು ಇಲ್ಲಿ ಕರ್ಕೊಂಡು ಬರಬೇಕು, ಈ 20ನೇ ವರ್ಷದ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಬೇಕು ಅಂತ ಹೇಳಿ ನಮ್ಮ ಆಸೆಗೆ ಅನುಗುಣವಾಗಿ ನಾವು ಅವರನ್ನು ಆಹ್ವಾನಿಸಿದ ಮೇರೆಗೆ ಅವರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ನಿಮಗೆಲ್ಲ ಗೊತ್ತಿದ್ದಾಗೆ ಅವರು ಪ್ರಾಯಶಃ ಚಿತ್ರರಂಗದಲ್ಲಿ ಒಂದು ಸರಳತೆ ಹಾಗೂ ಸಜ್ಜನಿಕೆಗೆ ಹೆಸರುವಾಸಿಯಾದಂಥ ರಮೇಶ್ ಅವರು ನಮಗೆ ಇಲ್ಲಿ ಬಂದಿರುವುದು ನಮಗೆಲ್ಲರಿಗೂ ಸುಯೋಗ ಅಂತ ನಾನು ಭಾವಿಸ್ತೇನೆ. 5-6 ವರ್ಷದಿಂದ ನಾವು ವಿಶೇಷ ಸಾಧಕರನ್ನು ಕೂಡ ಇಲ್ಲಿ ಗೌರವಿಸ್ಕೊಂಡು ಬಂದಿದ್ದೇವೆ. ಈ ಬಾರಿ ನಮ್ಮ ದೇಶ ಸೇವೆ ಮಾಡಿದಂಥ ನಮ್ಮ ಎಲ್ಲರ ಆಹ್ವಾನವನ್ನು ಮನ್ನಿಸಿ ವಿಶೇಷವಾಗಿ ಶ್ರೀ ಗಣೇಶ್ ಲಾಯರ್ ಇತ್ತೀಚೆಗೆ ತಾನೇ ಅವರು ತಮ್ಮ ಸೇವಾ ನಿವೃತ್ತಿಯಿಂದ ಈ ನಮ್ಮ ಊರಿಗೆ ಬಂದು ಆಸೀನರಾಗಿದ್ದಾರೆ. ನಮ್ಮ ಆಹ್ವಾನವನ್ನು ಮನ್ನಿಸಿ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರನ್ನು ನಾನು ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಪದ್ಮಪ್ರಸಾದ್ ಆಜಿಲರವರಿಗೆ ಆತ್ಮೀಯವಾದಂತಹ ಗೌರವಾರ್ಪಣೆ. ಜಗದೀಶ್ ಹೆಗಡೆ ಅವರು ವೇದಿಕೆಗೆ ಬಂದು ನಮ್ಮ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಕರ್ನಾಟಕ ಸರ್ಕಾರದ.
SHG ಮೆಂಬರ್ಸ್ಗಳು ಮಾಡ್ತಕ್ಕಂತಹ ಉತ್ಪನ್ನಗಳನ್ನು ಮಾರಾಟ ಮಾಡೋದಕ್ಕೆ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೋಶ್ರೀ ಅಮ್ಮನವರು ಹುಟ್ಟು ಹಾಕಿದ ಸಂಸ್ಥೆ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ. ಸೆಕ್ಷನ್ 8 ಕಂಪನಿಯಲ್ಲಿ ಈ ಒಂದು ಸಿರಿಯನ್ನು ಆರಂಭ ಮಾಡಿದ್ರು. ಸುಮಾರು 2000 ಮಹಿಳೆಯರು 20 ಲಕ್ಷದ ಮೂಲ ಬಂಡವಾಳದಿಂದ ಆರಂಭವಾದಂತಹ ಸಿರಿ ಸಂಸ್ಥೆ ಇವತ್ತು ರಾಜ್ಯದಾದ್ಯಂತ ಸುಮಾರು 300 ಔಟ್ಲೆಟ್ಗಳನ್ನು ಹೊಂದಿದೆ. ಫ್ರಾಂಚೈಸಿ ಮೂಲಕ ನಮ್ಮದೇ ಆದಂತಹ ಕಂಪನಿಯ 14 ಅಂಗಡಿಗಳನ್ನು ಹೊಂದಿದ್ದೇವೆ. 15 ಲೈನ್ ಸೇಲ್ಗಳಲ್ಲಿ ಸುಮಾರು ಕಳೆದ ವರ್ಷ 30 ಕೋಟಿಯ ವ್ಯವಹಾರವನ್ನು ಮಾಡಿ ಸಿರಿಯ ಉತ್ಪನ್ನಗಳು ಇವತ್ತು ಎಲ್ಲ ಕಡೆ ದೊರಕುವಂತೆ ಮಾಡಿರೋದು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಮತ್ತು ಮಾತೋಶ್ರೀ ಅಮ್ಮನವರ ಆಶೀರ್ವಾದವಾದರೆ, ಈ ಕಳೆದ 2 ವರ್ಷಗಳಿಂದ ಅದಕ್ಕೆ ಜೀವ ತುಂಬಿದವರು ಶ್ರೀ ರಮೇಶ್ ಅರವಿಂದ್ರವರು. ನಮ್ಮಲ್ಲಿ ಬೇರೆ ಬೇರೆ ರೀತಿಯ ಉತ್ಪನ್ನಗಳು ದೊರಕುತ್ತೆ. ಅದು ಸಿದ್ಧ ಉಡುಪುಗಳಿರ್ಬೋದು, ಅಗರಬತ್ತಿಗಳಿರ್ಬೋದು, ಉಪ್ಪಿನಕಾಯಿ, ನಿಮ್ಮ ಬ್ಲೀಚಿಂಗ್ ಪೌಡರ್ಗಳಿರ್ಬೋದು, ಕೊಬ್ಬರಿ ಎಣ್ಣೆ, ಹೀಗೆ ಹಲವು ಹತ್ತಾರು ದಿನೋಪಯೋಗಿ ವಸ್ತುಗಳನ್ನು ಒಳ್ಳೆಯ ಉತ್ಕೃಷ್ಟ ಬೆಲೆಗೆ ಉತ್ಕೃಷ್ಟ ಗುಣಮಟ್ಟಕ್ಕೆ ಸಮನಾದಂತಹ ಒಂದು ಉತ್ಪನ್ನಗಳನ್ನು ನಮ್ಮ SHG ಮೆಂಬರ್ಗಳು ಸ್ತ್ರೀ ಸಬಲೀಕರಣಕ್ಕೋಸ್ಕರ ಆರಂಭವಾದಂಥ ಈ ಸಂಸ್ಥೆಯಲ್ಲಿ ನಮ್ಮ ಸೆಲ್ಫ್ ಹೆಲ್ಪ್ ಗ್ರೂಪ್ ಸ್ವಸಹಾಯ ಸಂಘದ ಸದಸ್ಯರುಗಳು ಇವುಗಳನ್ನೆಲ್ಲ ಉತ್ಪಾದನೆ ಮಾಡಿ ಇವುಗಳ ಮಾರಾಟವನ್ನು ಮಾತ್ರ ಸಿರಿ ಸಂಸ್ಥೆ ಜಾಗದಲ್ಲಿ 1.5 ಲಕ್ಷ ಸ್ಕ್ವೇರ್ ಫೀಟ್ ಬಿಲ್ಡಿಂಗನ್ನು ಕಟ್ತಾ ಇದ್ದಾರೆ. ಈಗ ನಾವು ಅಂದ್ಕೊಂಡಾಗೆ ಎಲ್ಲ ನಡೆದರೆ ಸುಮಾರು ಸೆಪ್ಟೆಂಬರ್ ಎಂಡಲ್ಲಿ ಅಥವಾ ಅಕ್ಟೋಬರಲ್ಲಿ ಆ ದೊಡ್ಡ ಒಂದು ಸಂಕೀರ್ಣದ ಉದ್ಘಾಟನೆಯನ್ನು ನಾವು ಲೋಕಾರ್ಪಣೆ ಮಾಡೋದ್ರ ಮುಖಾಂತರ ಜನರಿಗೆ ತಲುಪಿಸೋದಕ್ಕೆ ಎಲ್ಲ ಸಿದ್ಧತೆಗಳು ಭರದಿಂದ ನಡೀತಾ ಇದೆ. ಸುಮಾರು 50 ಕೋಟಿಯ ಒಂದು ಯೋಜನೆ, ಒಂದು 30 ಕೋಟಿಯ ಮಿಷನರಿಗಳ ಯೋಜನೆಯಲ್ಲಿ ಸುಮಾರು 80 ಕೋಟಿಯನ್ನು ಈ ಜನರ ಒಂದು ಕಲ್ಯಾಣಕ್ಕೋಸ್ಕರ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೋಶ್ರೀ ಅಮ್ಮನವರು ಏನು ಕೊಡುಗೆ ನೀಡಿದ್ದಾರೆ, ಅದರ ಸದುಪಯೋಗವನ್ನು ಪ್ರತಿ ಜನ ನಮ್ಮ ಸಿರಿ ಉತ್ಪನ್ನಗಳನ್ನು ಕೊಳ್ಳೋದ್ರ ಮುಖಾಂತರ ಸಿರಿಯನ್ನು ಪ್ರೋತ್ಸಾಹಿಸಿ ನೀವು ಕೊಳ್ತಕ್ಕಂತಹ ಪ್ರತಿಯೊಂದು ವಸ್ತುಗಳಿಂದ ನಮ್ಮ SHG ಮೆಂಬರ್ಗಳು, ಸ್ವಸಹಾಯ ಸಂಘದ ಮೆಂಬರ್ಗಳೇನಿದ್ದಾರೆ ಅವರ ಒಂದು ಕಲ್ಯಾಣಕ್ಕೋಸ್ಕರವಾಗಿ ಅದು ಸದುಪಯೋಗ ಆಗುತ್ತೆ. ಯಾಕೆಂದರೆ ಇದು ಸೆಕ್ಷನ್ 8 ಕಂಪನಿ ಆಗಿರೋದ್ರಿಂದ not for profit, ಇದರ ಬಂದಂತಹ ಲಾಭ ಪೂಜ್ಯರಿಗಾಗಲಿ ಅಮ್ಮನವ್ರಿಗಾಗಲಿ ತಲುಪೋದಿಲ್ಲ. ಇದು ಮತ್ತೆ ಇದೇ ಕಾರ್ಯಕ್ಕೆ ಸದ್ವಿನಿಯೋಗ ಆಗೋದ್ರಿಂದ ನೀವುಗಳೆಲ್ಲ ಸಿರಿ ಉತ್ಪನ್ನಗಳನ್ನು ಹೆಚ್ಚು ಹೆಚ್ಚಾಗಿ ಖರೀದಿಸಿದರೆ ಅವರಿಗೆ ನಮ್ಮ SHG ಮೆಂಬರ್ಗಳಿಗೆ ಇದರಿಂದ ಬಹಳಷ್ಟು ಅಲ್ಲಿ ನಂಬರ್ 1 ಆಗಿ ಹೊರಹೊಮ್ಮಬೇಕು. ಎಲ್ಲ ಉತ್ಪನ್ನಗಳು ಒಳ್ಳೆಯ ದರದಲ್ಲಿ ಒಳ್ಳೆಯ ಗುಣಮಟ್ಟದ ಉತ್ಪನ್ನಗಳು ದೊರಕುವಂತೆ ಮಾಡೋದಕ್ಕೆ ನಮ್ಮನ್ನೆಲ್ಲ ಕೈ ಹಿಡಿದು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಮತ್ತು ನಮ್ಮ ಶಿವಪ್ರಸಾದ್ ಅಜಿಲ್ರವರು ಯಾವುದೋ ಒಂದು ಸಂಭಾಷಣೆಯಲ್ಲಿದ್ದಾಗ ನಮಗೆ ಯಾವುದೋ ಒಂದು ಪ್ರೇರಣೆ ಆಗಿದೆ, ರಮೇಶ್ ಅರವಿಂದ್ ಅವರನ್ನ ಹೇಗಾದರೂ ಮಾಡಿ ಕರ್ಕೊಬನ್ನಿ ಅಂತ ಹೇಳಿದಾಗ ನಾವು ಮತ್ತು ಅಜಿಲ್ರವರು ಹೋಗಿ ಪೂಜ್ಯರಲ್ಲಿ ಅರಿಕೆ ಮಾಡಿಕೊಂಡಾಗ ಅವರು ಇಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಸಾವಿರಾರು ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡ್ತಾ ಇದ್ದೀರಿ, ಯೋಧರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೀರಿ, ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಮಾಡ್ತಾ ಇದ್ದೀರಿ, ಯಾರು ರ್ಯಾಂಕ್ ವಿಜೇತರನ್ನ ಪ್ರೋತ್ಸಾಹಿಸುವುದರ ಮೂಲಕ ಬೇರೆಯವರಿಗೆ ಮೋಟಿವೇಟ್ ಮಾಡ್ತಾ ಇದ್ದೀರಿ, ಇಂತಹ ಒಳ್ಳೆಯ ಕಾರ್ಯಕ್ರಮಕ್ಕೆ ನಾವು ಸಾಥ್ ಕೊಡ್ತೇವೆ ಅಂತ ಹೇಳಿ ಪೂಜ್ಯರು ಆಶೀರ್ವಾದ ಮಾಡಿ ಅವತ್ತು ಕಳಿಸಿದ್ದು ಈ ಒಂದು ಕಾರ್ಯಕ್ರಮಕ್ಕೆ ರಮೇಶ್ ಅರವಿಂದ್ ಅವರು ಬರೋದಕ್ಕೆ ಸಾಕ್ಷಿಯಾಯಿತು. ಈ ಎರಡೂ ಸಂಸ್ಥೆಗಳಿಗೆ ದ್ವಿದಶಮಾನೋತ್ಸವ ಸಂದರ್ಭದಲ್ಲಿ ಈ ಒಂದು ಕೂಡಿ ಬಂದಂತಹ ಭಾಗ್ಯಕ್ಕೆ ಅಜಿಲ್ರವರಿಗೆ ಮತ್ತು ಅರಸರಿಗೆ ಮತ್ತು ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೆ ಹಾಗೂ ನಮ್ಮ ಪ್ರಿಂಟ್ ಆ್ಯಂಡ್ ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ನಮ್ಮ ಸಹೃದಯ ಬಾಂಧವರಿಗೆ ಮತ್ತೊಮ್ಮೆ ವಂದಿಸುತ್ತಾ, ಸಿರಿಯನ್ನು ಬೆಳೆಸಿ ಸಿರಿ ಸರಿ ಅನ್ನೋದನ್ನು ನೀವೆಲ್ಲ ಪ್ರೂವ್ ಮಾಡಿ ಅಂತ ಕೇಳ್ತಾ ಈ ಒಂದು ಅವಕಾಶಕ್ಕಾಗಿ ಧನ್ಯವಾದ.
ಬಂದಿದೆ. ವಿದ್ಯಾರ್ಥಿ ಮಿತ್ರರಿಗೆ ಬಹಳಷ್ಟು ಪ್ರೇರಣಾ ಶಕ್ತಿಯನ್ನು ನಮ್ಮ ಕಾರ್ಯಕ್ರಮ ಒದಗಿಸಿಕೊಟ್ಟಿದೆ ಎನ್ನುವಂತಹ ಮಾತನ್ನು
ಅತ್ಯಂತ ಸರಳವಾಗಿ ಆಚರಿಸಿಕೊಂಡು ಬಂದಂತಹ ಈ ಪುಸ್ತಕ ವಿತರಣಾ ಕಾರ್ಯಕ್ರಮ.
ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿರುವಂತಹ ಅನಿಲ್ ಕುಮಾರ್ ರವರು ವೇದಿಕೆಗೆ ಬರಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಮಾನ್ಯ ಅನಿಲ್ ಕುಮಾರ್ ಅವರನ್ನ
ನಮ್ಮ ಊರಿಗೆ ಕೀರ್ತಿಯನ್ನ ತಂದಿರುತ್ತೀರಿ.
ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದಾರೆ. ಎಲ್ಲ ಬಂಧುಗಳು ಚಪ್ಪಾಳೆಯ ಮೂಲಕ ಅಭಿನಂದಿಸಬೇಕು. ನಿವೃತ್ತ ಯೋಧರಾಗಿರುವಂತಹ ಲಾಯ್ಲದ ಗಣೇಶ್ ರವರನ್ನು, ನಿವೃತ್ತ ಯೋಧರಾಗಿರುವಂತಹ ಮಾನ್ಯ ಸಂಜೀವ್ ಕೊಲಾಲ್ ರವರನ್ನು, ಹಾಗೆ ವಾಯುಸೇನೆಯ ಯೋಧರಾಗಿರುವಂತಹ ಸುರ್ಕೇರು ಮೊಗರಿನ ಸೂರಜ್ ರವರನ್ನ ಈ ಸುಂದರ ಸಮಾರಂಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು, ಕನ್ನಡ ನಾಡಿನ ಖ್ಯಾತ ಚಲನಚಿತ್ರ ನಟರಾಗಿರುವಂತಹ ಮಾನ್ಯ ರಮೇಶ್ ಅರವಿಂದ ಇವರು, ಸಮಾರಂಭದ ಅಧ್ಯಕ್ಷರಾಗಿರುವ ತೆಮ್ಮಣ್ಣರಸರಾದಂತಹ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲರವರು ಹಾಗೆ ಎಲ್ಲವಾಗಿ ಸನ್ಮಾನಿಸಿದ್ದಾರೆ, ಅಭಿನಂದಿಸ್ತಾ ಇದ್ದಾರೆ.
ನೀಡಿರುತ್ತದೆ. ತಮ್ಮ ಸಾಧನೆಗೆ ಲೆಕ್ಕವಿಲ್ಲದಷ್ಟು ಅವಾರ್ಡ್ಗಳನ್ನ ಪಡೆದಿರುತ್ತೀರಿ. ಪ್ರತಿ ಮತದಾನದ ಸಂದರ್ಭದಲ್ಲಿ ಕೂಡ ಕಾಲಿನಲ್ಲಿಯೇ ಮತದಾನ ಮಾಡುವ ಮೂಲಕ ತಮ್ಮ ಹಕ್ಕನ್ನ ಚಲಾಯಿಸುತ್ತಿರುವುದು ಎಲ್ಲರಿಗೂ ಆದರ್ಶವಾಗಿರ್ತೀರಿ. ಪ್ರಸ್ತುತ ಮೂಡಬಿದಿರೆಯ ಆಳ್ವಾಸ್ ಕಾಲೇಜಿನಲ್ಲಿ ಕಳೆದ
ತನ್ನನ್ನು ತೊಡಗಿಸಿಕೊಂಡಿರುವಂತಹ ಸವ್ಯಸಾಚಿ ಬಾಲಕ ಮಾಸ್ಟರ್ ಚಿನ್ಮಯಿಗೆ ಪೂಜ್ಯ ಕಾವಂದರಿದೀಗ ಆಶೀರ್ವಾದ ಪೂರ್ವಕವಾದಂತಹ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದಾರೆ. ಅಭಿನಂದನೆಗಳು. ಬಾಲಕಿ, ಈ ಬಾಲಕಿಯನ್ನು ಕೂಡ ಪೂಜ್ಯ ಕಾವಂದರ ಆಶೀರ್ವಾದ ಪೂರ್ವಕ ಅಭಿನಂದಿಸಬೇಕು ಅಂತ ನಾನು ಪ್ರೀತಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಕ್ಷೇತ್ರದಲ್ಲಿ ನಡೆಯುವಂತಹ ಈ ಕಾರ್ಯಕ್ರಮಕ್ಕೆ 20ನೇ ವರ್ಷ, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೂ 20 ವರ್ಷ. ತಾವು ಈ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಕೂಡ ನಮ್ಮ ವಿಶೇಷತೆ ಅಂತ ನಾವು ಇವತ್ತು ಭಾಗವಹಿಸ್ತಾ ಇದ್ದೇವೆ. ಅದಕ್ಕೆ ಸರಿಯಾಗಿ ಇವತ್ತು ಕಾರ್ಯಕ್ರಮದ ಕೇಂದ್ರ ಬಿಂದು ಮಾನ್ಯ ರಮೇಶ್ ಅರವಿಂದ್ ಅವರು ಕೂಡ ಭಾಗವಹಿಸ್ತಾ ಇರುವುದು ನಮ್ಮ ಕಾರ್ಯಕ್ರಮದ ಹಿರಿಮೆಯನ್ನ ಹೆಚ್ಚಿಸಿದೆ. ಇದೀಗ ಉಚಿತ ಪುಸ್ತಕ ವಿತರಣೆಯ ಉದ್ಘಾಟನೆಯನ್ನ ನೆರವೇರಿಸಿಕೊಡ್ಬೇಕು ಅಂತ ಪೂಜ್ಯ ಕಾವಂದರಲ್ಲಿ ನಾನು ಭಕ್ತಿಪೂರ್ವಕವಾದಂತಹ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುದ್ಯಾಡಿಯ ಪ್ರಥಮ ದೀಕ್ಷಾ, ದ್ವಿತೀಯ ಆದಿತ್ಯ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಶೂಲಬೆಟ್ಟು ಪ್ರಥಮ ಶ್ರೀನಿಧಿ, ದ್ವಿತೀಯ ಪ್ರತೀಕ್ಷಾ ಮತ್ತು ಶ್ರೇಯ ಇಬ್ಬರು ಹಂಚಿಕೊಂಡಿದ್ದಾರೆ. ಶೇಖರ್ ಪೂಜಾರಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಡಗ ಕಾರಂದೂರು ಪ್ರಥಮ ನಸೀಫಾ, ದ್ವಿತೀಯ ಪ್ರಾಥಮಿಕ ಶಾಲೆ ಬಡಗ.
ಮಾತುಗಳು, ಸದಾ ನಗುಮುಖದ ಮಾತು, ಬಹಳ ಆಕರ್ಷಣೀಯವಾಗಿರ್ತಕ್ಕಂತಹ ವ್ಯಕ್ತಿತ್ವ. ಇವತ್ತು ನಮ್ಮ ಅಳದಂಗಡಿಯಲ್ಲಿ ಅವರನ್ನು ಬಹಳ ಹತ್ತಿರದಿಂದ ನೋಡ್ತಕ್ಕಂತಹ ಯೋಗ ಭಾಗ್ಯ.
ಇವರು ಪಟ್ಟಕ್ಕೆ ಬಂದ ನಂತರ ಇವರು ಮಾಡಿರ್ತಕ್ಕಂತಹ ಕಾರ್ಯಕ್ರಮಗಳನ್ನು ನೋಡ್ತಾ ಹೋದರೆ, ಆ ಪಟ್ಟಿಯನ್ನು ಓದ್ತಾ ಹೋದರೆ ಇವತ್ತು ಪೂರ್ತಿ ದಿವಸ ಅದೇ ಬೇಕಾಗುತ್ತೆ. ಇಡೀ ಧರ್ಮಸ್ಥಳದ ಒಂದು ಅಭಿವೃದ್ಧಿಯನ್ನು ಮಾಡದೆ ಇಡೀ ರಾಜ್ಯ ಮತ್ತು ರಾಷ್ಟ್ರಕ್ಕೆ, ವಿಶ್ವಕ್ಕೆ ಒಂದು ಮಾದರಿಯಾಗಿ ನಿಂತಿದ್ದಾರೆ ನಮ್ಮ ಪೂಜ್ಯ ಕಾವಂದರು ಅಂತ ಹೇಳೋದಕ್ಕೆ ನಮಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಒಂದು ಚೈನಾದಲ್ಲಿ ಒಂದು ಗಾದೆ ಇದೆ, ಹೆಚ್ಚು ನಿರುದ್ಯೋಗಿ ಯುವಕ ಯುವತಿಯರಿಗೆ ತರಬೇತಿ ಕೊಡ್ತಾ ಅವರಿಗೆ 70% ಅವರ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಸ್ವಂತ ಜೀವನ ನಡೆಸ್ತಾ ಇದ್ದಾರೆ, ಸುಖಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಪೂಜ್ಯ ಕಾವಂದರ ಒಂದು ದೂರದರ್ಶಿತ್ವಕ್ಕೆ ಹಿಡಿದ ಕನ್ನಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. 16 ಸ್ವೀಟ್ 16 ನೋಡಿ, ಸ್ವೀಟ್ 16 ಅಂತ ಒಂದು ಹುಡುಗಿ ಹೇಳ್ತಾ ಇದೆ. 16ಕ್ಕಿಂತ ಕಡಿಮೆ ಅನಿಸ್ಬೋದು, ನಂಗೆ ಗೊತ್ತಿಲ್ಲ. ನಾನು
ಬಂಧುಗಳೇ, ನಮ್ಮ ಕಾರ್ಯಕ್ರಮದ ವಿಶೇಷ ಅತಿಥಿ ಮಾನ್ಯ ರಮೇಶ್ ಅರವಿಂದ್ ಇವರನ್ನ ಪೂಜ್ಯ ಕಾವಂದರು ತಿಮ್ಮಣ್ಣರಸರಾದಂತಹ ಡಾಕ್ಟರ್ ಪದ್ಮಪ್ರಸಾದ್ ಅಜೀರರವರು ಹಾಗೆ ಎಲ್ಲ ಗಣ್ಯಮಾನ್ಯರು ಅತ್ಯಂತ ಪ್ರೀತಿಪೂರ್ವಕವಾಗಿ ಅವರನ್ನ ಸನ್ಮಾನಿಸಲಿಕ್ಕಿದ್ದಾರೆ. ಅಭಿನಂದನದಲ್ಲೂ ಮಾತಾಗಿರುವಂತಹ ಹಲವಾರು ಮಳಿಗೆಗಳಲ್ಲಿ, ಕಂಪನಿಗಳ ಉತ್ಪನ್ನಗಳಲ್ಲಿ ರಾಯಭಾರಿಯಾಗಿ ಅತ್ಯುತ್ತಮವಾದಂತಹ ಸೇವೆಯನ್ನ ಮಾಡುತ್ತಾ ಬಂದಿರುವಂತಹ ಸವ್ಯಸಾಚಿ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಮಾನ್ಯ ರಮೇಶ್ ಅರವಿಂದ ಇವರಿಗೆ ಚಪ್ಪಾಳೆಯ ಮೂಲಕ ಪ್ರೀತಿಯ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ.
ಬ್ರ್ಯಾಂಡ್ ಆಫ್ ಕರ್ನಾಟಕ ಅಥವಾ ಇಂಡಿಯಾ ಮಾಡೋದು ಯೋಚನೆಯಲ್ಲೇ ಇರ್ತಾರೆ. Thank you Janardhan ಅವರೇ for your kind words. And ಬಹಳ ಖುಷಿ ಆಗ್ತಿದೆ ಈ ಇಡೀ ಸಮಾರಂಭದಿಂದ ನಿಮಗೆ, ನಿಮ್ಮ ವಂಶದವರಿಗೆ, ನಿಮ್ಮ ಗ್ರಾಮಕ್ಕೆ ಅದ್ಭುತವಾದ ಒಳ್ಳೆ ವಿಷಯ ನಡೆಯುತ್ತೆ. Thank you so much, it's an amazing thing. ಅದಕ್ಕೆ ಮುಂಚೆ ಪೇಪರ್ ನೋಡಿದೆ, ಪ್ರಧಾನಮಂತ್ರಿ ಅವರು ಬಂದಿದ್ರು. ಹೀಗೆ ನೋಡಿ, ರಾಜಕಾರಣಿಗಳು ಒಂದ್ ಕಡೆ, ಚಿತ್ರನಟರು ಒಂದ್ ಕಡೆ, ಯುವಕರು ಒಂದ್ ಕಡೆ, ಗೃಹಿಣಿಯರು ಒಂದ್ ಕಡೆ, ಗೃಹಸ್ಥರು, ಹೀಗೆ ಎಲ್ಲರನ್ನೂ ಸೆಳೆಯುವಂತ ಅದ್ಭುತವಾದಂತ ಮಹಿಮೆ ಇರುವಂತ ಕ್ಷೇತ್ರ ಅಂದ್ರೆ ಧರ್ಮಸ್ಥಳ. ಪೂರ್ಣವಾದ ಕೆಲಸ. ನಿಮ್ ಹೆಂಡತಿ ಅಡಿಗೆ ಮಾಡ್ತಾಳಂದ್ರೆ ಅವ್ಳಿಗೆ ಯಾವಾಗ ಖುಷಿ ಆಗುತ್ತೆ ಅಂದ್ರೆ ನೀವು ಮೆಚ್ಚಬೇಕು, ಏ ಏನ್ ಉಪ್ಪಿಟ್ಟು ಕಣೆ, ಸೂಪರ್ ಕಣೆ ಅಂತ. ಆಗ ಆ ಕೆಲಸ ಅರ್ಥಪೂರ್ಣ ಅಂತ.
ಶ್ರೇಷ್ಠವಾದಂತಹ ವಿನೂತನ ಕಾರ್ಯಕ್ರಮಗಳ ಮೂಲಕ ಸಾಮಾಜಿಕ ಪರಿವರ್ತನೆಯೊಂದಿಗೆ ಮಾನವ ಕಲ್ಯಾಣದ ರೂವಾರಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಚತುರ್ದಾನ ಪರಂಪರೆಯ ಮೂಲಕ ಮತ್ತು ಹಲವು ಜನಪರ ಕಾರ್ಯಕ್ರಮಗಳನ್ನು, ಮಾನವ ಕಲ್ಯಾಣವನ್ನ ಈ ನಾಡಿಗೆ ಅರ್ಪಿಸಿದಂತಹ ಪೂಜ್ಯ ಪಾದರಿಗೆ ಭಕ್ತಿಪೂರ್ವಕವಾದಂತಹ ವಿನಂತಿಸಿಕೊಳ್ತಾ ಇದ್ದೇನೆ.
ಗದ್ದೆಯಲ್ಲಿ ಕೆಲಸ ಇದ್ದರೆ ಒಮ್ಮೆ ಉಳುವುದು ಬಿತ್ತುವುದು ಮಾಡಿಬಿಟ್ರೆ ಮತ್ತೆ ಕೊಯ್ಲಿಕ್ಕೆ ಹೋಗುವುದು, ಹಾಗಾಗಿ ಮಧ್ಯೆ ಇಲ್ಲ. ವರ್ಷಕ್ಕೆ ಒಂದು ಬಾರಿ ಫಸಲು ಕೊಡುವಂಥ ಅಡಿಕೆ ಅಥವಾ ಫಸಲು ಕೊಡತಕ್ಕಂಥ ತೆಂಗಿನಕಾಯಿ ಇದ್ದರೆ ಅದಕ್ಕೆ ವಿಶೇಷವಾಗಿ ನಾವು ಉಪಚಾರ ಮಾಡಬೇಕಾದಿಲ್ಲ. ಹಾಗಾಗಿ ಅನೇಕ ಕೃಷಿಕರು ಹಿಂದೆ ಬಿದ್ದಿದ್ದರು. ನಮ್ಮ ಡಾಕ್ಟರ್ ಮಂಜುನಾಥರು ಯೋಜನಾಧಿಕಾರಿಗಳಿಂದ ಹೇಳ್ತಿದ್ರು, ಈ ಜೋಳ ಬೆಳೆಯವರಿಗೆ ಮತ್ತು ಕಬ್ಬು ಬೆಳೆಯವರಿಗೆ ಕುಡಿತ ಮತ್ತು ದುಷ್ಟ ಅಭ್ಯಾಸಗಳು ಜಾಸ್ತಿ ಇತ್ತು.
ಅದು ಕೇಸಸಿ ತೂ ಕೇಸಸಿ ತೂ ಕೇಸಸಿ ಮಣಿ
ಯಾಕೆಂದರೆ
त्या माझे कारशी
ಜೋಳಕ್ಕೆ 6 ತಿಂಗಳು ಬೇಕು ಬೆಳೆ ಬರಬೇಕಾದ್ರೆ.
त्या कारशी.
ನಟ್ಟು ಬೀಜ ಹಾಕಿಬಿಟ್ರೆ ಮತ್ತೆ ಏನಿಲ್ಲ ನೋಡ್ತಾ ಹಾಗೆ ನೀರು ಬಿಡುವಂಥ ಪ್ರಶ್ನೆ ಇಲ್ಲ. ಅದೇ ರೀತಿ ಕಬ್ಬು 11 ತಿಂಗಳ ಕಾಲ, 11 ತಿಂಗಳಂದರೆ ಸುಮಾರು 8 ತಿಂಗಳ ಕಾಲ ಕೆಲಸ ಇಲ್ಲ. ಸೋಮಾರಿಯಾಗಿ ಮನೇಲಿ ಕೂತ್ಕೊಳ್ಳುವಾಗ ಏನು ಮಾಡೋದು, ಚಪಲ ಒಂದು ಹಾಕಿ ಅಂತೇಳಿ ಅದೆಲ್ಲ ಹಾಕಿದಾಗ ಅದ್ಭುತವಾದಂಥ ಪ್ರಗತಿ ಬಂತು ಮತ್ತು ಅದರಿಂದ ಆದಾಯ ಬಂತು. ಮೊನ್ನೆ ಬಜೆಟು 40,000 ಜನಕ್ಕೆ 25 ಕೋಟಿ ರೂಪಾಯಿಯ ಪುಸ್ತಕ ಅವರಿಗೆ ಸ್ಕಾಲರ್ಶಿಪ್ಪನ್ನು ನಾವು ಕೊಡ್ತಾ ಇದ್ದೇವೆ. ಹಾಗಾಗಿ ಎಷ್ಟೋ ಶಾಲೆಗಳಲ್ಲಿ ಅಧ್ಯಾಪಕರಿರುವುದಿಲ್ಲ. ಆ ಅಧ್ಯಾಪಕರಿಲ್ಲದ ಶಾಲೆಗೆ 1,000 ಮಂದಿ ಅಧ್ಯಾಪಕರಿಗೆ 8,000 ರೂಪಾಯಿ ಹಾಗೆ ತಿಂಗಳಿಗೆ ಕೊಟ್ಟು ಶಾಲೆಗೆ ಅಧ್ಯಾಪಕ ಕೊರತೆ ಇರಲಿ ಅಧ್ಯಾಪಕರನ್ನು ಕೊಡ್ತಾ ಇದ್ದೇವೆ. ಇದು ಯಾಕೆ ಇಲ್ಲಿ ಹೇಳ್ತಿದ್ದೇನೆ ಅಂತಂದರೆ, ಶಿಕ್ಷಣಕ್ಕೆ ಅವಕಾಶ ಇಲ್ಲದೆ ಮೇಲಿನ ತರಗತಿಗೆ ಹೋಗುವುದಿಲ್ಲ. ಯಾರಾದರೂ ಒಂದನೇ ತರಗತಿಯಿಂದಲೇ 10ನೇ ತರಗತಿಗೆ ಹೋಗಬೇಕಾದ್ರೆ 10ನೇ ತರಗತಿಗೆ ಹೋಗಿ ಸೇರಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇಂತಹ ಶಿಕ್ಷಣದ ಮಹತ್ವವನ್ನು ತಿಳಿದಂಥ ಅರಸರು ಮತ್ತು ಶಿವಪ್ರಸಾದರು ಬಹಳ ಒಳ್ಳೆಯ ವ್ಯವಸ್ಥೆಯಿಂದ ಇವತ್ತು ಈ ಗ್ರಾಮೀಣ ಪ್ರದೇಶ ಪುಸ್ತಕ ವಿತರಣಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನೀವೆಲ್ಲ ಸರಪಳಿ, ಯಾಕಂದರೆ ಏನೋ ನಿಷ್ಪ್ರಯೋಜಕರು ಇವರು, ಇವರಿಂದ ಏನು ಉಪಯೋಗ ಇಲ್ಲ, ಸುಮ್ಮನೆ ಹಸಿವು ಅಂತ ಗಲಾಟೆ ಮಾಡ್ತಾನೆ, ಅದು ಬೇಕು ಇದು ಬೇಕು ಅಂತ ಕೇಳಿದ ಕೊನೆಗೆ ಚೈನ್ ಹಾಕಿ ಮಂಚದ ಕಾಲಿಗೆ ಕಟ್ಟಿ ಬಿಡ್ತಾರೆ. ಅವನು ಬದುಕುವುದೂ ಇಲ್ಲ, ಸಾಯುವುದಿಲ್ಲ, ಆ ರೀತಿ ಅವನ ಜೀವನ ಇರ್ತದೆ. ಇಂತಹದ್ದೆಲ್ಲ ನಾವು ನೋಡಿದ್ದೇವೆ. ಏನು ಕೊಡಬೇಕಾದ ದೇವರು ನಮಗೆ ಕೊಡ್ತಾನೆ ಅಂತೇಳಿ ಇದನ್ನು ಮಾಡಬೇಕು. ಹಾಗೆ ಮಾಡಿದಾಗ ಭಾಳ ಒಳ್ಳೆಯ ದಾನ ಆಗುತ್ತೆ ಅದು ಅಂಥೇಳಿ ಇವತ್ತು ಇಂತಹ ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ತುಂಬ ಸಂತೋಷಪಟ್ಟಿದ್ದೇನೆ ಅಂತ ಹೇಳ್ತಾ.
ಆ ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಿದ್ದೇವೆ, ಸಾಧಕರಿಗೆ ಸನ್ಮಾನ. ಈ ಕಾರ್ಯಕ್ರಮದ ನಿರ್ವಹಣೆಯನ್ನ ನೆರವೇರಿಸಿಕೊಡ್ಬೇಕು ಅಂತ ಶ್ರೀಮತಿ ಪ್ರಜ್ಞಾ ಕುಲಾಲ್ ಅಳದಂಗಡಿ ಇವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಸಮಾರಂಭದ ಅಧ್ಯಕ್ಷರು ಆಗಿರುವಂತಹ ಪೂಜ್ಯ ತಿಮ್ಮಣ್ಣ ಅರಸರಾದಂತಹ ಡಾಕ್ಟರ್ ಪದ್ಮಪ್ರಸಾದ್ ಆಜಿಲರವರು ಮತ್ತು ಎಲ್ಲ ಗಣ್ಯ ಅತಿಥಿಗಳು ಈ ಸಾಧಕರನ್ನ ಸನ್ಮಾನಿಸಬೇಕು, ಅಭಿನಂದಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಬಂಧುಗಳೇ, ಪೂಜ್ಯ ಕಾವಂದರ ವ್ಯಕ್ತಿತ್ವ, ಪೂಜ್ಯ ಕಾವಂದರ ವಿನೂತನ ಕಾರ್ಯಕ್ರಮಗಳು.